ಹಿಪ್ನಾಟಿಸಮ್ನಲ್ಲಿ ನಿಜವಾಗ್ಲೂ ನಿಮ್ಮ ಮನಸ್ಸು ಒಳಗಡೆ ಏನಿದೆ ಅದೇ ಬರುತ್ತಾ, ಅಥವಾ ಆ ಟೈಮಲ್ಲಿ ಏನು ನಿಮ್ಮ ಮನ್ ನೀವೇನು ಯೋಚನೆ ಮಾಡ್ಕೊಂಡು ಮಲಗಿರ್ತೀರಾ, ಏನು ಯೋಚನೆ ಮಾಡ್ತಿರ್ತೀರಾ ಅದು ಬರುತ್ತಾ ಅಂತೇಳಿ.
ನನ್ನ ಅನುಭವದಲ್ಲಿ ಬೇಕಾದಷ್ಟು ನಾನು ನೋಡಿರೋದ್ರಿಂದ ನನ್ನ ಅನುಭವನ ನಾನು ಹೇಳ್ತಾ ಇದ್ದೀನಿ ಹೊರತು ಯಾವುದು ಸರಿ ಯಾವುದು ತಪ್ಪು ಅಂತ ಡಿಸ್ಕಷನ್ ಮಾಡೋಕ್ಕೆ ನನಗಾಗೋದಿಲ್ಲ. ಯಾಕಂದರೆ ಎರಡು ಅವರ್ಗೆಲ್ಲ ಕುತ್ತಿಗೆ ಫುಲ್ಲು ಪ್ರೆಸ್ಸಾಗಿ ಒಂಚೂರು ತಗಲ್ಕೊಂಡಿತ್ತು ಅಷ್ಟೇ, ಇಲ್ಲಿ ಫುಲ್ಲು ಪ್ರೆಸ್ ಆಗೋಗಿತ್ತು. ಈಗ ನಲ್ವತ್ತು ಪರ್ಸೆಂಟ್ ಪ್ರಾಬ್ಲಮ್ ಇದೆ ಅಂತ ಇಟ್ಕೊಳ್ಳಿ, ಅರವತ್ತು ಪರ್ಸೆಂಟ್ ಅದನ್ನ ಕ್ರಿಯೇಟ್ ಮಾಡಿಕೊಂಡು ಅವರಷ್ಟಕ್ಕವರೇ ಇನ್ನಷ್ಟು ಸಮಸ್ಯೆಗಳನ್ನು ತಂದುಕೊಳ್ಳುವಂತಹ ಒಂದು ವರ್ಗ ಒಂದು ಕಡೆ ಇದೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಮ್ಮ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ reiki ಗ್ರ್ಯಾಂಡ್ ಮಾಸ್ಟರ್ ಮತ್ತು master hypnotiser doctor Bharani Raju ಅವರು. ಮೇಡಮ್ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ಈಗ ಒಂದು ಪ್ರಶ್ನೆ ಕೇಳಬೇಕು ಅನ್ಕೊಂಡೆ, ಅದು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬಂದಿರುವಂಥ ಪ್ರಶ್ನೆ. ಆ ಪ್ರಶ್ನೆ ಏನಂದರೆ, ಹುಲಿಕಲ್ ನಟರಾಜ್ ನಮಗೆ ಗೊತ್ತಿರೋ ಹಾಗೆ ಅವರು ಪವಾಡ ಭಂಜಕರು, ಅಂದರೆ ಪವಾಡಗಳನ್ನ ಅದರ ಹಿಂದಿರುವಂಥ ರಹಸ್ಯಗಳನ್ನ ತಿಳಿಸ್ಕೊಡ್ತಾ ಇದ್ದಾರೆ ಮತ್ತು ಜನರನ್ನ ಮೂಢನಂಬಿಕೆಯಿಂದ ಹೊರಗಡೆ ತರ್ತಾ ಇದ್ದಾರೆ. ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರು, ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ ಹುಲಿಕಲ್ ನಟರಾಜ್ ಅವರು. ನಾನು ಸುವರ್ಣ ನ್ಯೂಸಲ್ಲಿದ್ದಾಗ ಅವ್ರದ್ದು ಇಂಟರ್ವ್ಯೂಗಳನ್ನೆಲ್ಲ ಮಾಡಿದ್ದೆ ನಾನು, ಇತ್ತೀಚೆಗೆ ಭೇಟಿಯಾಗಿಲ್ಲ. ಅವರ ಬಗ್ಗೆ ಒಂದು ಕಮೆಂಟಲ್ಲಿ ಒಂದು ಪ್ರಶ್ನೆ ಇದೆ. ಅದೇನೆಂದರೆ, ಹುಲಿಕಲ್ ನಟರಾಜ್ ಅವರೇನು ಹೇಳ್ತಾರೆ, ಹಿಪ್ನೋಟೈಸ್ ಮಾಡಿದಾಗ ಆ ಒಂದು ಸುಪ್ತ ಮನಸ್ಸಿನ ಒಳಗಡೆ ಏನಿದೆಯೋ, ಅಂತರಾಳದಲ್ಲಿ ಏನಿದೆಯೋ ಅದು ಬರಲ್ಲ, ಆ ಟೈಮಲ್ಲಿ ಆ ಮನುಷ್ಯನ ಮನಸ್ಸಲ್ಲಿ ಏನಿರುತ್ತೋ ಅದಷ್ಟೇ ಬರುತ್ತೆ ಅನ್ನೋ ಮಾತನ್ನು ಹುಲಿಕಲ್ ನಟರಾಜ್ ಹೇಳಿದ್ದಾರೆ ಅಂತ ಇವ್ರು ಹೇಳಿದ್ದಾರೆ. ಹುಲಿಕಲ್ ನಟರಾಜ್ ಅವ್ರು ಏನು ನಿಜವಾಗ್ಲೂ ಏನು ಹೇಳಿದಾರೆ ಗೊತ್ತಿಲ್ಲ, ಬಟ್ ಆ ಪ್ರಶ್ನೆಗೆ ಉತ್ತರ ಕೊಡೋಣ ಅಂತ ಹೇಳಿ, ಅಂದರೆ ಇವ್ರ ಮನಸ್ಸಲ್ಲಿ, ಜನರ ಮನಸ್ಸಲ್ಲಿ ಆ ಪ್ರಶ್ನೆ ಇದೆ, ಹಿಪ್ನಾಟಿಸಮ್ನಲ್ಲಿ ನಿಜವಾಗ್ಲೂ ನಿಮ್ಮ ಮನಸ್ಸು ಒಳಗಡೆ ಏನಿದೆ ಅದೇ ಬರುತ್ತಾ, ಅಥವಾ ಆ ಟೈಮಲ್ಲಿ ಏನು ನಿಮ್ಮ ಮನ್ ನೀವೇನು ಯೋಚನೆ ಮಾಡ್ಕೊಂಡು ಮಲಗಿರ್ತೀರಾ, ಏನು ಯೋಚನೆ ಮಾಡ್ತಿರ್ತೀರಾ ಅದು ಬರುತ್ತಾ ಅಂತೇಳಿ. ಫಾರ್ ಎಕ್ಸಾಂಪಲ್ ನಾನು ಈಗ ನಿಮಗೆ ಹೇಳಬೇಕು ಅಂತಂದರೆ, ಕೆಲವೊಂದು ಸಲ ಕನಸು ಬೀಳುತ್ತೆ. ಕನಸು ಏನು ಬೀಳುತ್ತೆ ಅಂದರೆ, ನಾವು ತುಂಬ ಏನು ಯೋಚನೆ ಮಾಡಿರ್ತೀವಿ ಇವತ್ತು ಅದೇ ಕನಸು ಬೀಳುತ್ತೆ. ನಾವು ತುಂಬ ಈಗ ನಾನು ಶಿಫ್ಟ್ ಮಾ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀನಿ, ನಾನು ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀನಿ, ಅಲ್ಲಿ ಎಷ್ಟು ಖರ್ಚು, ಇದಕ್ಕೆ ಎಷ್ಟು ಖರ್ಚು ಅಂತ ನಂಗೆ ಅದೇ ಕನಸು ಬೀಳುತ್ತೆ, ಬಿಟ್ಟರೆ ಬೇರೆ ಏನೂ ಕನಸು ಬೀಳಲ್ಲ. ನಾನು ರಾಮ ಮಂದಿರದ ಬಗ್ಗೆ ಕನಸು ಯೋಚನೆ ಮಾಡಿಕೊಂಡು ಅದು ಓದಿ ಮಲ್ಕೊಳ್ತೀನಿ ಅಂದ್ಕೊಳ್ಳಿ, ವಿಡಿಯೋಗಳೆಲ್ಲ ನಂಗೆ ರಾಮ ಮಂದಿರದ ಕನಸು ಬೀಳುತ್ತೆ ಅಷ್ಟೇ. ಸೊ ಹಿಪ್ನಾಟಿಸಮ್ ಕೂಡ ಹೀಗೇನಾ ಅಂದರೆ ಅವತ್ತಿನ ದಿನ ಆ ಟೈಮಿಗೆ ಏನಿದೆ ಅದೇ ಬರುತ್ತಾ, ಅಥವಾ ನಿಜವಾಗ್ಲೂ ಸಪ್ ಸುಪ್ತ ಮನಸ್ಸಿನಲ್ಲಿ ಏನಿದೆ, ಅವರ ಬಾಲ್ಯದಲ್ಲಿ ಏನಿತ್ತು ಅದು ನಿಜವಾಗ್ಲೂ ಬರುತ್ತಾ ಅನ್ನೋದು ಪ್ರಶ್ನೆ.
ಸರ್, ಇಲ್ಲಿ ಹುಲಿಕಲ್ ನಟರಾಜ್ ಸರ್ ಬಂದು ಅವರೊಬ್ಬ ಮಹಾಜ್ಞಾನಿಗಳು. ಈಗ ಅವರು ಹೆಸರಿಟ್ಕೊಂಡು ನಾವಿದು ಡಿಸ್ಕಷನ್ ಮಾಡೋದು ಅಂತಲ್ಲ. ಇದು ಆ್ಯಕ್ಚುಲಿ ನನಗೆ ಒಬ್ಬರು ಫೋನ್ ಮಾಡಿ ಈ ಕ್ವಶನ್ ಕೇಳಿದ್ದಾರೆ, ಈ ಥರ ಹೇಳ್ತಾರಲ್ಲ ನೀವು ಈ ಥರ ಇದು ಮಾಡ್ತಾಯಿದ್ದೀರಾ, ಹಾಗಿದ್ರೆ ಇವಾಗ ನಿಮ್ಮದು ಕರೆಕ್ಟಾ ಅವ್ರದ್ದು ಕರೆಕ್ಟಾ ಅಂತ ಹೇಳ್ತಿದ್ದಾರೆ. ಇದು ಯಾವ್ದು ಕರೆಕ್ಟು ಅಂತ ಅಲ್ಲ.
ಅವರವರ ಅನುಭವಗಳ ಮೇಲೆ ಡಿಪೆಂಡು ಒಂದು. ಎರಡನೇದಾಗಿ ಏನಂದರೆ, ಸರ್ ಹೇಳಿರೋದು ಯಾರ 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 ಅಂತ ಅವ್ರಿಗೆ ಗೊತ್ತಾ? ಇವಾಗ ಒಂದು ನಲವತ್ತು ಪರ್ಸೆಂಟ್ ಪ್ರಾಬ್ಲಮ್ ಇದೆ ಅಂತ ಇಟ್ಕೊಳ್ಳಿ. ಅವ್ರೇನು ಮಾಡ್ತಾರೆ, ಅದಕ್ಕೆ ಇನ್ನು ಅರವತ್ತು ಪರ್ಸೆಂಟ್ ಸೇರಿಸ್ಕೊಂಡು ನೂರು ಪರ್ಸೆಂಟನ್ನು ಕ್ರಿಯೇಟ್ ಮಾಡ್ಕೊತಾರೆ
ಯಾರು ಜನ
ಜನ. ಕೆಲವರು ಈಗ ವೀಕ್ ಮೈಂಡೆಡ್ ಇರೋರು ಏನು ಮಾಡ್ತಾರೆ ಅಂದರೆ, ಈಗ ನಲ್ವತ್ತು ಪರ್ಸೆಂಟ್ ಪ್ರಾಬ್ಲಮ್ ಇದೆ ಅಂತ ಇಟ್ಕೊಳ್ಳಿ, ಅರವತ್ತು ಪರ್ಸೆಂಟ್ ಅದನ್ನ ಕ್ರಿಯೇಟ್ ಮಾಡಿಕೊಂಡು ಅವರಷ್ಟಕ್ಕವರೇ ಇನ್ನಷ್ಟು ಸಮಸ್ಯೆಗಳನ್ನು ತಂದುಕೊಳ್ಳುವಂತಹ ಒಂದು ವರ್ಗ ಒಂದು ಕಡೆ ಇದೆ.
ಕೆಲವರು. ಹ್ಞೂ ಹ್ಞೂ
ಇನ್ನೊಂದು ವರ್ಗ ಏನಂದರೆ, ಗಂಡ ತುಂಬ ಒಳ್ಳೆಯವನು, ಈಗ ನಂಗೊಂಚೂರು ಕಾಲು ನೋವು ಅಂದರೆ ಅಯ್ಯೋ ನಿಂಗೆ ಕಾಲು ನೋವ್ತಾ ಇದೆಯಾ, ಹಂಗಾರೆ ನೀನು ಏನು ಕೆಲಸ ಮಾಡಬೇಡ ನಾನು ಮಾಡ್ತೀನಿ ಅನ್ನೋ ಗಂಡ ಇರ್ತಾರೆ. ಅಂಥವ್ರ ಹತ್ರ ಏನು ಮಾಡ್ತಾರೆ, ಆ ನಲ್ವತ್ತು ಪರ್ಸೆಂಟ್ ಇರೋ ಪ್ರಾಬ್ಲಮನ್ನು ಇನ್ನಷ್ಟು ಜಾಸ್ತಿ ಮಾಡ್ಕೊಂಡು ಗಂಡನ ಮುಂದೆ ಅಯ್ಯೋ ನನ್ನ ಕಾಲು ಕದಲ್ಸೋಕೆ ಹೋಗ್ತಿಲ್ಲ, ಅಯ್ಯೋ ನನ್ನ ಕಾಲು, ಈಗ ಗಂಡ ಆಚೆಗೆ ಹೋಗಲಿ, ಈಗೆಲ್ಲ ನಾವು ಹೋಗಿ ಎದ್ದೆ ಹೋಗ್ಬೇಕಾದ್ರೆ ಎದ್ದೋಗಿ ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ, ಇಲ್ಲ ಅಂತಿಲ್ಲ. ಈ ಥರ ಜನ ಇರ್ತಾರೆ. ಕೆಲವರೇನು ಯಾವುದೋ ಒಂದು ಮೈಂಡಲ್ಲಿ ಅದನ್ನೇ ಇಟ್ಕೊಂಡು ಅವರು ಅದೇ ಅದಕ್ಕೆ ಅಡಿಕ್ಟ್ ಆಗಿ ಸಮಸ್ಯೆಗಳನ್ನು ತಾವಾಗ ತಾವು ಮೇಲೆ ಎಳ್ಕೊಂಡಿರ್ತಾರೆ. ಇಂಥವ್ರಿಗೆ ಸರ್ ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್.
ಹ್ಞೂ
ಈಗ ಸರ್ ಏನು ಹೇಳಿದ್ದಾರೆ, ಸರ್ ಹೇಳಿರೋದು ನನಗೆ ಗೊತ್ತಿಲ್ಲ, ನನ್ನ ನನ್ನ ಪ್ರಶ್ನೆ ಕೇಳಿದ್ದಾರೆ ಅದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಆ ಸರ್ ಅದನ್ನು ಹೇಳಿದಾರಲ್ಲ ನನಗೆ ಗೊತ್ತಿಲ್ಲ. ಹಿಪ್ನಾಟೈಸ್ ಮಲ್ಕೊಂಡ್ರೆ ಅದೇ ಬರುತ್ತೆ, ಅದು ಹುಳಿಕಾಳು ನಟರಾಜ್ ಸರ್ ಹೇಳಿದ್ರಲ್ಲ ಅದನ್ನು ಕೇಳಿಲ್ಲ, ಅದು ನನಗೆ ಗೊತ್ತಿಲ್ಲ. ನಮಗೆ ಯಾರೋ ಪ್ರಶ್ನೆ ಮಾಡಿರೋದು ಇದನ್ನು, ಅವ್ರಿಗೆ ಆನ್ಸರ್ ಮಾಡ್ತಾ ಇರೋದು, ಇದು ಹುಳಿಕಾಳು ನಟರಾಜ್ ಸರ್ಗಲ್ಲ, ಅವ್ರಿಗೆ ಮಾಡ್ತಾ ಇರೋದು. ಈಗ ಅದೇ ಥರ ಆಗಲಿ ಬಿಡಿ. ಈಗ ನಿಮ್ಮ ಮೈಂಡಲ್ಲಿ ಏನೋ ಒಂದಿದೆ, ನೀವು ಅದನ್ನು ಮೈಂಡಲ್ಲಿ ಇಟ್ಕೊಂಡು ನೀವೊಂದು ಕಾಯಿಲೆ ಬರ್ಸ್ಕೊಂಡಿದ್ದೀರಾ ಅಥವಾ ಏನೋ ನೀವೊಂದು ಸಮಸ್ಯೆ ಬರ್ಸ್ಕೊಂಡಿದ್ದೀರಾ, ಅದು ಬೇಡ. ಈಗ ನಮ್ಮ ಯಾರೋ ಒಬ್ಬರು ಅತ್ತೆ ತೀರ್ಕೊಂಡ್ರು, ಅವತ್ತಿಂದ ಯಮ್ಮಂಗೆ ಏನೋ ಏನೋ ಒಂದು ಕಾಯಿಲೆ ಶುರುವಾಯಿತು, ಇದು ನಮ್ಮ ಅತ್ತೆನೇ ನಮ್ಮ ಅತ್ತೆನೇ ಇನ್ಯಾರೂ ಅಲ್ಲ ನಮ್ಮ ಅತ್ತೆನೇ ಅಂತ ಮೈಂಡ್ ಫಿಕ್ಸ್ ಆಗಿದೆ. ಆಯಿತು ಮಲ್ಕೊಂಡು ಅದನ್ನೇ ಹೇಳಿ ಬಿಡಿ, ನಮ್ಮ ಅತ್ತೆ ನನ್ನಲ್ಲಿದ್ಲು ಹಿಂಗೆಲ್ಲ ಮಾಡ್ತಾಯಿದ್ಲು, ಹಾಂ ಹೌದಾ ನಮ್ಮ ನಿಮ್ಮ ಅತ್ತೆ ಇದ್ಲ ಸಂತೋಷ, ಈಗ ನಿಮ್ಮ ಅತ್ತೆನ ಹಿಂಗೆ ಕಳ್ಸೋಣ ಗ್ರೇಟ್ ಕ ಇಲ್ಲ ಮೇಡಮ್ ಹೋಗಲ್ವಂತೆ, ಹಠ ಮಾಡ್ತಾವ್ರೆ ಅವ್ರು ಹೋಗೋದಿಲ್ಲ, ಏನೋ ಒಂದೆರಡು ಕನ್ವಿನ್ಸ್ ಮಾಡಿ ಕಳಿಸ್ದಾಗ ಇವ್ರ ಮೈಂಡ್ ಕ್ಲಿಯರ್ ಆಗುತ್ತಾ?
ಹ್ಞೂ
ಇವ್ರ ಮೈಂಡ್ ಕ್ಲಿಯರ್ ಆಗುತ್ತೆ ತಾನೇ. ಈಗ ನೀವು ಏನರಿಂದ ನೀವು ಟೆನ್ಷನ್ ಮಾಡ್ಕೊಂಡಿದ್ರು ಆಯಿತು, ಅದೇ ಬಂದಿದೆ, ಅದನ್ನೇ ನಿಮ್ಮ ಮೈಂಡಿಂದ ಓಡಿಸೋಣ. ಇಲ್ಲ ನಾನು ಅವತ್ತು ಬಿದ್ದೋಗ್ಬಿಟ್ಟೆ, ಆವಾಗ ನನಗೇನೋ ಹೆಚ್ಚು ಕಮ್ಮಿ ಆಗಿದೆ, ಆವತ್ತಿಂದ ನನಗೆ ಹುಷಾರಿಲ್ಲ ಅಂತ ನಿಮ್ಮ ಮೈಂಡಲ್ಲಿತ್ತಾ, ಈಗ ಮಲ್ಕೊಂಡು ನೀವು ಅದನ್ನೇ ಹೇಳಿದ್ರೆ ಸಂತೋಷ. ನಮಗೆ ಬೇಕಾಗಿರೋದೇನು ಇಲ್ಲಿ ಪೇಷಂಟ್ ಮೈಂಡಿಂದ ಸಮಸ್ಯೆ ಆಚೆ ಹೋಗಿ ನೀವು ರಿಸಲ್ಟ್ ಬರೋದು ಇಂಪಾರ್ಟೆಂಟೇ ಹೊರತು ಅದಕ್ಕಿಂತ ಬೇಕಾಗಿರೋದು ಏನಿದೆ, ಆಯಿತು ಅದೇ ಬರಲಿ ಬಿಡಿ, ಮಾತು ಹೇಳ್ತಿರೋದು ಅದೇ ಬರಲಿ ಬಿಡಿ.
ಹ್ಞೂ
ಏನೀಗ ಇಲ್ಲಿ ನಾನು ಟ್ರಾನ್ಸಿಗೆ ಕಳಿಸ್ದಾಗೂ ಅಷ್ಟೇ, ಅವ್ರ ಅಪ್ಪನಿಗೆ ಇಷ್ಟ ಆಯ್ತಾ ಅವ್ರ ಅಮ್ಮನಿಗೆ ಇಷ್ಟ ಆಯ್ತಾ ಅಂತಲ್ಲ ನಂಗೆ ಬೇಕಾಗಿರೋದು. ಇಲ್ಲಿ ಮಲಗಿರೋರು ಏನು ಹೇಳ್ತಾರೆ ಅನ್ನೋದೇ ನಂಗೆ ಇಂಪಾರ್ಟೆಂಟು. ಅದು ಸುಳ್ಳನ ಆಗಿರಲಿ, ಅವರು ಭ್ರಮೆಯನ್ನು ಆಗಿರಲಿ, ಅಥವಾ ಕ್ರಿಯೇಟನ್ನು ಮಾಡ್ಕೊಳ್ಳಿ, ನನಗೆ ಬೇಕಾಗಿಲ್ಲ.
ಹ್ಞೂ
ಅವ್ರ ಮೈಂಡಿಂದ ಅದು ಆಚೆ ಬಂತಾ,
ಹ್ಞೂ ಹ್ಞೂ
ಅವ್ರ ಮೈಂಡಿಂದ ಅದು ಆಚೆ ಬಂತಾ? ಈಗ ನೋಡಿ ಮಕ್ಕಳು ನೋಡಿ, ಈಗ ಯಾರೋ ಒಬ್ಬರು ಚಿಕ್ಕ ಚಿಕ್ಕ ಮಕ್ಳು ಹೇಳ್ತೀನಿ, ಈಗ ಆ ವ್ಯಕ್ತಿ ನನ್ನನ್ನು ಈಗ ಟೇಬಲ್ ತಗಲ್ಬಿಡ್ತು ಅಂತ ಅಳ್ತಾ ಇರ್ತವೆ. ನಾವೇನು ಮಾಡ್ತೀವಿ, ಹೌದಾ ಚಿನಿ ಇರು ಟೇಬಲ್ಗೆ ಹೊಡಿತೀನಿ ಅಂತ ಟೇಬಲ್ಗೆ ಒಂದು ಏಟು ಹೊಡಿತೀವಿ, ಮಗು ಟಕ್ಕನ್ ಸುಮ್ಮನಾಗತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಈಗ ಟೇಬಲ್ಗೆ ಹೊಡೆದ್ರೆ ಅದು ತಗ್ಲುತ್ತಾ? ತಗ್ಲಲ್ಲ, ಆದರೆ ಮಗು ಸುಮ್ಮನಾಯ್ತು. ಅದೇ ಥರ ಕೆಲವು ಸಂದರ್ಭಗಳಲ್ಲಿ ನಾನು ಹೇಳ್ತಾ ಇರೋದು, ಎಲ್ಲ ಸಂದರ್ಭಗಳಲ್ಲೂ ಅಲ್ಲ. ಇಲ್ಲಿ ನಮ್ಮ ಪರಿಸ್ಥಿತಿಯ ಮೇಲೆ, ಪೇಷೆಂಟ್ನ ಮೆಂಟಾಲಿಟಿ ಮೇಲೆ ಅದು ಸೀದಾಗಿರುತ್ತೆ. ಆಮೇಲೆ ಈಗ ರಿಯಲ್ಲಾಗಿ ನನ್ನ ಒಂದು ಕೆಲಸಕ್ಕೆ ಅಥವಾ ನನ್ನ ಒಂದು ಹಿಪ್ನೋಟೈಸ್ಗೆ ಅಂತ ಬಂದಾಗ ಅದು ನಾನು ಹೇಳಿರೋದು ಆ ವ್ಯಕ್ತಿ ಕ್ವಶನ್ ಮಾಡಿರೋದಕ್ಕೆ ನಾನು ಆನ್ಸರ್ ಮಾಡಿದ್ದೀನಿ. ಈಗ ನಿಜವಾಗ್ಲೂ ಅಂತ ಇದು ಬಂದಾಗ ಏನು ಹೇಳ್ತಾ ಇದ್ದಾರೆ, ಮೈಂಡಲ್ಲಿ ಏನಿದ್ರೆ ಅದೇ ಬರುತ್ತೆ ಅಂತ ಹೇಳಿದ್ರು ಅಂದ್ರಲ್ವಾ. ಈಗ ನೋಡಿ, ನಿನ್ನೆ ಯಾವಾಗೋ ವರ್ಷಗಳಾಗಿಲ್ಲ, ಎರಡು ವರ್ಷ ಆಗಿಲ್ಲ, ನಿನ್ನೆ ಈಗಲೇ ಬೇಕಾ ನಾನು ನಿಮಗೆ ಫೋನಲ್ಲಿ ಮಾತಾಡಿಸ್ತೀನಿ. ನಿನ್ನೆ ಒಂದು ತಾಯಿ ಒಂದು ಮಗುನ ಕರ್ಕೊಂಬಂದ್ಲು. ಆ ಹುಡುಗನ ವಯಸ್ಸು ಬಂದು ಹದಿನಾಲ್ಕು ವರ್ಷ, ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ.
ಓಕೆ.
ಹನ್ನೆರಡು ವರ್ಷದ ಹುಡುಗ ಎರಡು ತಿಂಗಳ ಹಿಂದೆ ಹ್ಯಾಂಗ್ ಮಾಡ್ಕೊಂಡು ತೀರ್ಕೊಂಡಿದ್ದಾನೆ.
ಓ ಹ್ಞೂ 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 ಹ್ಞೂ
ಖಾಲಿ ಹನ್ನೆರಡು ವರ್ಷದ ಹುಡುಗ. ಅವನ ಮೈ ಮೇಲೆ ಕೆಲವು ಗಾಯಗಳಾಗಿದೆ, ಮೈ ಮೇಲೆ ಕೆಲವು ಗಾಯಗಳಾಗಿದೆ. ಅವನು ಹ್ಯಾಂಗ್ ಮಾಡಿಕೊಂಡು ಸತ್ತೋಗಿದ್ದಾನೆ. ಪೊಲೀಸವ್ರೇನೋ ಏನೇನೋ ಮಾಡಿ ಅತ್ಲಾಗ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಬಟ್ ಯಾರೂ ಒಪ್ತಾಯಿಲ್ಲ ಅದನ್ನ ಸೂಸೈಡ್ ಅಂದರೆ. ಸಾಧ್ಯನೇ ಇಲ್ಲ. ಮರ ಅಷ್ಟು ಹೈಟಲ್ಲಿದೆ, ಮತ್ತು ಕೆಳಗಡೆ ಸ್ಟೂಲಿಲ್ಲ, ಕೆಳಗಡೆ ಒಂದು ಕಲ್ಲಿಲ್ಲ, ಸುತ್ತ ಮರಕ್ಕೆ ಹಾಕ್ಕೊಂಡಿರೋದು, ಸುತ್ತು ಏನೂ ಇಲ್ಲ.
ಮರದ ಮರಕ್ಕೆ ಹಾಕೊಂಡಿರೋದು
ಅದು ಹೆಂಗೆ ಅವನು ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ? ಅವರು ಕನ್ಸಲ್ಟೇಷನ್ ಮಾಡಿದ ದಿನಾನೇ ನಾನು ಅದನ್ನು ಡ್ರೀಮ್ ಟೆಕ್ನಿಕಲ್ ಅದನ್ನ ನೋಡಿಕೊಂಡೆ. ಬಟ್ ನಾವು ಆನ್ಸರ್ ನಾವು ಹೇಳಂಗಿಲ್ಲ, ನಮ್ಮ ಮೈಂಡು ಇಂಪಾರ್ಟೆಂಟ್ ಅಲ್ಲ, ನಮಗೆ ಬಂದವ್ರ ಮೈಂಡ್ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಸರಿ ಬಂದ್ವಿ, ಆಕೆನ ಮಲಗಿಸಿದ್ವಿ. ಆಕೆ ಟ್ರಾನ್ಸ್ಗೆ ಹೋಗಲಿಲ್ಲ, ಅಂದರೆ ಹಿಪ್ನೋಟೈಸ್ ಆಗಲಿಲ್ಲ. ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ನೂರಕ್ಕೆ ಎಪ್ಪತ್ತು ಜನ ಹಿಪ್ನೋಟೈಸ್ ಆಗ್ತಾರೆ, ಇನ್ನು ಮೂವತ್ತು ಜನ ಹಿಪ್ನೋಟೈಸ್ ಆಗೋದಿಲ್ಲ. ನಾನೇನು ಮಾಡಿದೆ, ಹುಡುಗನ ಮಲಗಿಸ್ದೆ. ಅದೇ ಹದಿನಾಲ್ಕು ವರ್ಷದ ಹುಡುಗ ಇದ್ನಲ್ಲ, ಸತ್ತೋಗಿದ್ದ ಹುಡುಗನ ಅಣ್ಣ ಮಲಗಿಸ್ದೆ.
ಅಣ್ಣ. ಓಕೆ ಓಕೆ ಹ್ಞೂ
ಮಲಗಿಸಿದಾಗ ಕ್ಲೀನಾಗಿ ಇನ್ನೇನು ಅವನು ಸತ್ತೋಗೋಕ್ಕೆ ಕೇವಲ ಒಂದು ಐದು ನಿಮಿಷ ಟೈಮ್ ಇದೆ, ಅವನು ಯಾವ ಥರ ಸಾಯ್ತಾ ಇದ್ದಾನೆ ನೋಡು ಅಂದ. ಆ ವಯಸ್ಸಲ್ಲಿ ಅವನಿಗೆ ಊಹೆ ಮಾಡೋಕ್ಕೂ ಆಗದೇ ಇರೋವಂಥದ್ದು ಅದು. ಅದು ಹಳ್ಳಿ ಹುಡುಗ ಬೇರೆ, ನಮ್ಮ ಹುಡುಗರ ಥರ ಟೆಕ್ನಿಕ್ ಇರೋಂಥ ಹುಡುಗಲ್ಲ. ಆ ತಲೆಗೆ ಎಣ್ಣೆ ಹಚ್ಚಿ ಎಷ್ಟು ದಿನ ಆಗಿದೆಯೋ, ನೆಟ್ಟಿಗೆ ಓದು ಬರಹ ಇಲ್ಲ, ಇದು ಹಸುಗಳು ಮೇಯಿಸ್ತಾರಂಥ ಹುಡುಗ. ಏನೇ ಟೆಕ್ನಿಕ್ ಆಗಿರೋ ಹುಡುಗ ಆದರೂ ಆಗಿದ್ರೆ ಏನೋ ಕ್ರಿಯೇಟ್ ಮಾಡ್ಕೊಂಡು ಹೇಳ್ತಾ ಇದ್ದಾನೆ ಅಂತ ಅನ್ಬೋದು ಅಂತ ಹುಡುಗ. ಮತ್ತೆ ಅವನು ಹೇಳ್ತಾ ಇದ್ದಾನೆ, ಫಸ್ಟು ಮರ ಹತ್ತದ, ಮರ ಹತ್ಬಿಟ್ಟು ಫಸ್ಟ್ ಹಗ್ಗ ಕಡ್ದ, ಮರ ಹತ್ಬಿಟ್ಟು ಫಸ್ಟು ಹಗ್ಗ ಕಡ್ದ, ಹಗ್ಗ ಕಟ್ಬಿಟ್ಟು ಲೆಂತ್ ನೋಡ್ದ, ಎಲ್ಲಿಗೆ ಬರುತ್ತೆ ಅಂತ ಲೆಂತ್ ನೋಡ್ದ. ಆಮೇಲೆ ಏನು ಮಾಡ್ದ, ಪಕ್ಕದ ಕೊಂಬೆ ಮೇಲೆ, ಇವಾಗ ಇಲ್ಲಿ ಹಗ್ಗ ಕಟ್ಟಿದ್ದೀವಿ, ಪಕ್ಕದ ಕೊಂಬೆ ಮೇಲೆ ನಿಂತ್ಕೊಂಡು ಆ ಹಗ್ಗವನ್ನು ಕುತ್ತಿಗೆಗೆ ಹಾಕ್ಕೊಂಡ. ಹಾಕ್ಕೊಂಡು ಅಲ್ಲಿಂದ ಜಂಪ್ ಮಾಡ್ದ.
ನೀವು ನಿಜವಾಗ್ಲೂ ಆ ಫೋಟೋಸು ನಿಮ್ಗೆ ತೋರಿಸ್ತೀನಿ ನಾನು. ಇದು ಫುಲ್ ಹೊಟ್ಟೋಗಿದೆ, ಬರೀ ಇಷ್ಟೆಲ್ಲ ಸಿಗಾಕೊಂಡಿರೋದು. ಈಗ ಈಗ ಅವರು ಹ್ಯಾಂಗ್ ಮಾಡ್ಕೊಂಡಿದ್ದು ಎರಡು ಅವರ್ಗೆಲ್ಲ ಜನ ಬಂದು ಇಳಿಸಿದ್ದಾರೆ. ಎರಡು ಅವರ್ಗೆಲ್ಲ ಕುತ್ತಿಗೆ ಫುಲ್ಲು ಪ್ರೆಸ್ಸಾಗಿ ಒಂಚೂರು ತಗಲ್ಕೊಂಡಿತ್ತು ಅಷ್ಟೇ, ಇಲ್ಲಿ ಫುಲ್ಲು ಪ್ರೆಸ್ ಆಗೋಗಿತ್ತು. ಯಾರೇ ಹ್ಯಾಂಗ್ ಅದು ಅಮ್ಮಮ್ಮ ಅಂದರೆ ಹನ್ನೆರಡು ವರ್ಷದ ಹುಡುಗ ಎಷ್ಟು ಕೆ ಜಿ ಇರ್ತಾನೆ? ಒಂದು ಮೂವತ್ತು ಕೆ ಜಿ ಇರ್ತಾನೆ. ಮೂವತ್ತು ಕೆ ಜಿ ಮಾಮೂಲಿಯಾಗಿ ಒಬ್ಬರು ಹ್ಯಾಂಗ್ ಮಾಡಿದ್ರೆ ಅಥವಾ ಅವನೇ ಸ್ಟೂಲ್ಗೆಲ್ಲ ಹಾಕ್ಕೊಂಡು ಹ್ಯಾಂಗ್ ಮಾಡಿಕೊಂಡ್ರೆ ಅಷ್ಟೊಂದು ಒಳಗಡೆ ಹೋಗಿ ಮೂರು ದಿನ ಆಗಿದ್ರು ಅಷ್ಟೊಂದು ಒಳಗಡೆಗೆ ಅದು ಹೋಗಿರೋದಿಲ್ಲ. ಯಾವಾಗ ಇಲ್ಲಿ ಮೇಲಿಂದ ಧುಮುಕಿದ್ನೋ ಒಂದೇ ಸತಿ ಹಾಕಿ ಅದು ಬಿಗಿದ್ಬಿಟ್ಟು ಹಗ್ಗ ಸಮೇತ ಒಳಗಡೆ ಹೋಗಿ ಇಲ್ಲಿ ಇಲ್ಲೋಗಿ ಸಿಗಾಕೊಂಡಿದ್ದು. ಈಗ ಎಲ್ಲರೂ ಏನು ಹೇಳ್ತಾ ಇದ್ದಾರೆ, ಸುತ್ತಮುತ್ತ ಏನೂ ಇಲ್ಲ, ಅವ್ನು ಹೆಂಗೆ ಹ್ಯಾಂಗ್ ಮಾಡ್ಕೊಂಡ, ಯಾರೋ ಹೊಡೆದು, ಅವ ಗಾಯ ಬೇರೆ ಇತ್ತಲ್ಲ, ಅದಕ್ಕೆ ಅವನ್ನ ಯಾರೋ ಹೊಡೆದ್ಬಿಟ್ಟು ಮೇಲಾಕಂತ. ಆಮೇಲೆ ಅವನು ಸಾಯೋಕ್ಕಿಂತ ಮುಂಚೆ ಒನ್ ಅವರ್ ಮುಂಚೆ ಅವನ ಮೈಂಡನ್ನು ಕರ್ಕೊಂಡೋದೆ. ಕರ್ಕೊಂಡೋದಾಗ ಹುಡುಗರು ಹುಡುಗರು ಜಗಳ ಆಡ್ತಾ ಇದ್ದಾರೆ. ಹುಡುಗರು ಹುಡುಗರು ಜಗಳ ಜಗಳ ಆಡ್ಕೊಂಡು ಇವ್ರಿಗೆ ಎಜುಕೇಷನ್ ಇಲ್ಲ, ಈ ಕುರಿ ಹಸುಗಳು ಮೇಯಿಸೋ ಅಂಥವ್ರು ಒರಟು ಜನ, ಒಬ್ರಿಗೊಬ್ರು ಕಲ್ಲುಗಳಲ್ಲಿ ಒಬ್ರಿಗೊಬ್ರು ಇದರಲ್ಲಿ ಗಾಯ ಮಾಡ್ಕೊಂಡಿದ್ದಾರೆ. ಅವನಿಗಲ್ಲಿ ಗಾಯ ಆ ಗಾಯಗಳಾಗಿದ್ದಕ್ಕೂ ಇಲ್ಲಿ ಇವನು ಈ ಥರ ಮಾಡ್ಕೊಂಡಿದ್ದಕ್ಕೂ ಅದು ಇಡೀ ಊರೂರೇ ಸೂಸೈಡ್ ಅಂತ ಅಂದಿದ್ದು. ಈಗ ಅವನಿಗೆ ಅದು ಕೇಳಿ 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 ಅವನ ಮೈಂಡಲ್ಲಿ ಅದೇ ಇರ್ಬೋದಾಗಿತ್ತಲ್ಲ.
ಹ್ಞೂ ಹ್ಞೂ ಹೌದು,
ಈಗ ತಾಯಿನೂ ಮೇಡಮ್ ಇಲ್ಲ ಮೇಡಮ್, ಆ ಊರು ಊರೇ ಇದನ್ನು ಕೊಲೆ ಅಂತ ಹೇಳೋದು.
ಊರೂರೇ ಕೊಲೆ ಅಂದಿರೋದು.
ಎತ್ತ ತಾಯಿ ಇಪ್ಪತ್ನಾಲ್ಕು ಗಂಟೆ ಸಾಯಿ ನನ್ನ ಮಗುನ ಸಾಯಿಸಾಕಿದ್ರು ಅಂತ ಇಲ್ಲಿ ಬಂದಾಗೂ ನನ್ನ ಮಗುನ ಸಾಯಿಸಾಕಿದ್ರು ಅಂತಲೇ ಇಲ್ಲಿ ಅಳ್ತಾ ಇರೋದು. ಹಿಂಗಿಷ್ಟು ಜನ ಹೇಳಿ ಅಳೋವಾಗ ಅವನ ಮೈಂಡಲ್ಲಿ ಅದೇ ಇರ್ಬೋದಾಗಿತ್ತಲ್ಲ. ಮಲ್ಕೊಂಡು ನಾನು ಅದೇ ಹೇಳ್ಬೇಕಾಗಿತ್ತು ಹೇಳ್ಬೇಕಾಗಿತ್ತಲ್ಲ, ಹೌದು ಹಿಂಗೆ ಆಗ್ತಾಯಿದ್ದಾರೆ ಹಿಂಗೆ ಮಾಡ್ತಾರೆ ಅಂತ ಹುಡುಗ ಹೇಳ್ಬೋದಾಗಿತ್ತಲ್ಲ. ಇಲ್ಲ ನೋಡಿ, ಅವ್ನಿಗೆ ಗೊತ್ತ ಐಡಿಯಾ, ಮರ ಹತ್ತಿ ನೇಣು ಹಾಕ್ಕೊಂಡು ಅಲ್ಲಿಂದ ಧುಮುಕ್ದ ಅಂತ ಹೇಳೋಷ್ಟು ಕ್ರಿಯೇಟ್ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಆ ಮಗುಗಿದೆಯಾ? ಈ ಥರ ನನ್ನ ಅನುಭವದಲ್ಲಿ ಬೇಕಾದಷ್ಟು ನಾನು ನೋಡಿರೋದ್ರಿಂದ ನನ್ನ ಅನುಭವನ ನಾನು ಹೇಳ್ತಾ ಇದ್ದೀನಿ ಹೊರತು ಯಾವುದು ಸರಿ ಯಾವುದು ತಪ್ಪು ಅಂತ ಡಿಸ್ಕಷನ್ ಮಾಡೋಕ್ಕೆ ನನಗಾಗೋದಿಲ್ಲ. ಯಾಕಂದರೆ ಹುಳಿಕಲ್ ನಟರಾಜ್ ಸರ್ ಅವರು ದಾರಿ ಸ್ವಲ್ಪ ಬೇರೆ ಇದೆ, ಇಲ್ಲಿ ನಮ್ಮ ದಾರಿ ಸ್ವಲ್ಪ ಬೇರೆ ಇದೆ. ಅವರು ತುಂಬ ಹುಷಾರಾಗಿ ಅವ್ರು ಮಾಡ್ತಾರೋ ಪವಾಡಗಳನ್ನೆಲ್ಲ ಅವರು ಬಯಲಿಗೆಳೆದು ಜನರನ್ನ ಮೂಢನಂಬಿಕೆಗಳಿಂದ ಹೊರಗಡೆ ತರ್ತಾ ಇದ್ದಾರೆ.
ಹೌದು.
ನನ್ನಲ್ಲಿ ಮೂಢನಂಬಿಕೆಯಿಂದ ಬಂದಿದ್ರು ಅಂತ ಇಟ್ಕೊಳ್ಳಿ, ಆ ಮೂಢನಂಬಿಕೆಯನ್ನು ಹೊರಗಡೆ ತೆಗಿತೀನಿ. ನಿಜವಾಗ್ಲೂ ನಂಬಿ ಬಂದಿದ್ರು ಅಂತ ಇಟ್ಕೊಳ್ಳಿ, ಅದಕ್ಕೆ ನಿಜವಾದ ರೀಸನನ್ನು ಹೊರಗಡೆ ತೆಗಿತೀನಿ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ, ಕರೆಕ್ಟ್.
ಅದೇ ಅಲ್ವಾ ಸರ್ ಬೇಕಾಗಿರೋದು ಯಾರಿಗನಾಗಲಿ.
ಹ್ಞೂ ಎಸ್.
ಆ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ.
ಸೊ ಇದು ನಿಮಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಹಿಪ್ನಾಟಿಸಮ್ ಅನ್ನೋದು ಭಾಳಷ್ಟು ವರ್ಷಗಳಿಂದ ಪ್ರೂವನ್ ಮೆಥಡ್ ಅದು. ಸಾಕಷ್ಟು ಕಡೆ ಅದನ್ನು ಯೂಸ್ ಮಾಡ್ತಾಯಿದ್ದಾರೆ.
ಮೇಡಮ್ ಹೇಳಿರೋ ಹಾಗೆ ಅಂದರೆ ಕೆಲವೊಬ್ರು ಅದನ್ನು ಓವರ್ ಅದನ್ನು ಓವರ್ ಎಸ್ಟಿಮೇಟ್ ಮಾಡೋದು ಅಥವಾ ಅದನ್ನು ಓವರ್ ಇಮ್ಯಾಜಿನೇಷನ್ ಮಾಡ್ಕೊಂಡು ಹೇಳುವಂಥ ಪ್ರಸಂಗಗಳಿರ್ಬೋದು. ಮತ್ತು ಎಲ್ರಿಗೂ ಹೇಳಿದ ಹಾಗೆ ಎಲ್ರಿಗೂ ಅದು ಹಿಪ್ನಾಟಿಸಮ್ ಆಗಲ್ಲ. ಸೆವೆಂಟಿ ಪರ್ಸೆಂಟ್ ಜನರಿಗೆ ಆಗುತ್ತೆ, ತರ್ಟಿ ಪರ್ಸೆಂಟ್ ಆಗಲ್ಲ. ಆ ಸೆವೆಂಟಿ ಪರ್ಸೆಂಟಲ್ಲಿ ಕೂಡ ಫಿಫ್ಟಿ ಪರ್ಸೆಂಟ್ ಜನರಿಗೆ ಅಷ್ಟೇ ಡೀಪಾಗಿ ಆಗುತ್ತೆ. ಉಳಿದಂಥವ್ರು ಏನು ಮಾಡ್ಬೋದು, ಇಮ್ಯಾಜಿನೇಷನ್ ಮಾಡಬಹುದು, ಆ ಥರದ್ದು ಆಗಿರೋ ಸಾಧ್ಯತೆ ಇದೆ. ಆದರೆ ಪ್ರಶ್ನೆ ಇರೋದೇನಂತಂದರೆ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇದೆಯಾ ಅನ್ನೋದಷ್ಟೇ ಪ್ರಶ್ನೆ. ಸೊ ಮೇಡಮ್ ಹೇಳೋದು ಸಮಸ್ಯೆಗೆ ಪರಿಹಾರ ಸಿಗೋದು ನಮ್ಮ ಪರಿಹಾರ ಕೊಡಿಸೋದು ನಮ್ಮ ಕೆಲಸ, ಅದನ್ನು ನಾವು ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನು ಹೇಳಿದರು. ಮತ್ತು ಒಂದು ಎಕ್ಸಾಂಪಲ್ ಕೂಡ ಅದಕ್ಕೆ ಕೊಟ್ಟರು. ಬಹಳ ನೋವಿನ ಸಂಗತಿ, ಒಬ್ಬ ಹುಡುಗ ಆ ಥರ ಆಗಿರೋದು ಮತ್ತದು ಒಬ್ಬ ಇನ್ನೊಬ್ಬ ಅವನ ಅಂದರೆ ಅಣ್ಣನ ಹಿಪ್ನಾಟಿಸಮ್ ಮೂಲಕ ಹೊರಗಡೆ ಬರೋದು ತುಂಬ ವಿಶೇಷ ಅಂತ ನನಗನ್ಸುತ್ತೆ. ಮೇಡಮ್, ತುಂಬ thanks ನಿಮಗೆ ಈ ವಿಚಾರ ಅಂತ ಶೇರ್ ಮಾಡ್ಕೊಂಡಿದ್ದಕ್ಕೆ thank you very much.
ನಮಸ್ಕಾರ ಸರ್.
So ಸ್ನೇಹಿತರೆ, ಇದಾಗಿತ್ತು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದ ಮತ್ತೊಂದು ಕಂತು. ಸೊ ಈ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಏನಾದರೂ ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ಕಮೆಂಟಲ್ಲಿ ಹಾಕಿ, ಮತ್ತು ಲೈಕ್ ಮಾಡಿ ವಿಡಿಯೋನ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ದರೆ ಡಾಕ್ಟರ್ ಭರಣಿ ರಾಜು ಅವ್ರನ್ನ ಸಂಪರ್ಕಿಸಿ. ನೋಡ್ತಾರೆ Gaurish Akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.